ಬಸ್ ದರ ಏರಿಕೆ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ ಏಳು ಧಿಕ್ಕಾರ. ಅವರ ಹಟ್ಟಹಾಸಕ್ಕೆ ಏಳು ಧಿಕ್ಕಾರ. ಅವರ ಜನ ವಿರೋಧಿತನಕ್ಕೆ ಏಳು ಧಿಕ್ಕಾರ. ಅವರ ಸಂವಿಧಾನ ವಿರೋಧಿತನಕ್ಕೆ ಏಳು ಧಿಕ್ಕಾರ. ಅವರ ಸಮಾಜ ವಿರೋಧಿತನಕ್ಕೆ ಏಳು ಧಿಕ್ಕಾರ. ಬಸ್ ದರ ಏಳಿಕೆ ಮಾಡಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಏಳು ಧಿಕ್ಕಾರ. ಜನ ವಿರೋಧಿ ಮುಖ್ಯಮಂತ್ರಿಗಳಿಗೆ ಏಳು ಧಿಕ್ಕಾರ. ದಲಿತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಏಳು ಧಿಕ್ಕಾರ. ಏನು ಗ್ಯಾರಂಟಿಗಳ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಒಂದೊಂದು ಕೆಲಸವನ್ನು ಸಹ ಕರ್ನಾಟಕ ರಾಜ್ಯ ಹತ್ತು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದಕ್ಕೆ ಹೋಗ್ತಾ ಇದೆ ಅಭಿವೃದ್ಧಿಯಲ್ಲಿ. ಬರೀ ಗ್ಯಾರಂಟಿಗಳು ಕೊಟ್ಟುಕೊಂಡು ಆ ಗ್ಯಾರಂಟಿಗಳ ಹಣವನ್ನು ಸಹ ಪಬ್ಲಿಕ್ ಇಂದಾನೆ ಸಾರ್ವಜನಿಕರಿಂದನೇ ಕಿತ್ಕೊಂಡು ಹತ್ತು ರೂಪಾಯಿ ಖರ್ಚಾದ್ರೆ ನೂರು ರೂಪಾಯಿ ವಸೂಲಿ ಮಾಡುವಂತ ಒಂದು ಮಟ್ಟಕ್ಕೆ ಬಂದಿರತಕ್ಕಂಥ ಈ ಗ್ಯಾರಂಟಿ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಏನೆಲ್ಲ ಹಗರಣಗಳು, ಪ್ರತಿದಿನ ಒಂದು ಹಗರಣ, ಪ್ರತಿದಿನ, ಇವತ್ತಲ್ಲ ಅಂತ ಹೇಳೋಕ್ಕಿಲ್ಲ, ಪ್ರತಿದಿನ ಇಷ್ಟೊಂದು ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಿಂದ ಹದಿನೆಂಟರ ತನಕ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ಕೆಲಸ ನಿರ್ವಹಿಸಿದ್ರು ಮಾನ್ಯ ಸಿದ್ದರಾಮಯ್ಯನವರು. ಆವತ್ತು ಆ ಕಾಲಘಟ್ಟದಲ್ಲಿ ಐದು ವರ್ಷಗಳ ಕಾಲ ಯಾವುದೇ ರೀತಿ ಈ ಇಂಥ ಆಪಾದನೆಗಳು ಬರಲಿಲ್ಲ, ಯಾಕಂದ್ರೆ ಅವತ್ತು ಗ್ಯಾರಂಟಿಗಳಿರ್ಲಿಲ್ಲ. ಈ ದಿನ ಗ್ಯಾರಂಟಿಗಳ ಮೂಲಕ ಬಂದಂತ ನೀವು ಒಂದಲ್ಲ ಒಂದು ರೀತಿಯಲ್ಲಿ ನೀವು ಹಗರಣಗಳಲ್ಲಿ ಸಿಗಾಕೊಂಡು ಇವತ್ತು ಇಡೀ ರಾಜ್ಯದಾದ್ಯಂತ ಸಿಕ್ಸ್ಟಿ ಪರ್ಸೆಂಟ್ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ದಾರೆ.
ಬೇಕೇ ಬೇಕು ಎಲ್ಲಿ ತನಕ ಹೋರಾಟ? ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ಬಸ್ ದರ ಹೆಚ್ಚಿಸಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಸ್ ದರ ಹೆಚ್ಚಿಸಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಬಲೋ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಬಲೋ.
ನಾವ್ ಹೇಳೋದೊಂದೇ, ಇಡೀ ನೀವು ಬಂದ ತಕ್ಷಣನೇ ದಲಿತರ ಹಣವನ್ನ ಬೇರೆ ಕಡೆ ವರ್ಗಾವಣೆ ಮಾಡಿ ದಲಿತರ ಬೆನ್ನುಮೂಲೆಯನ್ನ ಮುರಿದು ಬಿಟ್ರಿ. ದಲಿತರ ಮಕ್ಕಳಿಗೆ ಇವತ್ತು ಸರಿಯಾದಂತ ರೀತಿಯಲ್ಲಿ ಸ್ಕಾಲರ್ಶಿಪ್ ಬರ್ತಾ ಇಲ್ಲ, ವಿದ್ಯೆಗೆ ತೊಂದರೆ ಆಗ್ತಾ ಇದೆ, ಓಡಾಡೋದಕ್ಕೆ ತೊಂದರೆ ಆಗ್ತಾ ಇದೆ, ಹಾಸ್ಟೆಲ್ ಅಲ್ಲಿ ಸರಿಯಾದಂತ ರೀತಿಯಲ್ಲಿ ವಸತಿ ಸೌಲಭ್ಯಗಳಿಲ್ಲ, ಊಟದ ಸೌಲಭ್ಯಗಳಿಲ್ಲ. ಅದೆಲ್ಲ ಹಣವನ್ನ ಈ ಗ್ಯಾರಂಟಿಗಳಿಗೆ ಉಪಯೋಗ ಮಾಡಿಕೊಂಡು ಈ ದಿನ ದಲಿತರ ಬೆನ್ನುಮೂಲೆಯನ್ನು ಮುರಿದಂತ ಈ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಈ ದಿನ ಹೊಸ ವರ್ಷದಲ್ಲಿ ಹದಿನೈದು ಪರ್ಸೆಂಟ್ ಕರ್ನಾಟಕ ರಾಜ್ಯದಲ್ಲಿ ಹದಿನೈದು ಪರ್ಸೆಂಟ್ ಹೆಚ್ಚಳ ಮಾಡಿ ನೂರಕ್ಕೆ ಹದಿನೈದು ರೂಪಾಯಿಯನ್ನ ಹೆಚ್ಚಳ ಮಾಡಿ ಗಂಡಸರಿಗೆ ಇವತ್ತು ಬೆನ್ನುಮೂಲೆ ಮಾಡಿ ಕೊಟ್ಟಿದ್ದೀವಿ. ಆ ಮನೆಯಲ್ಲಿರ್ತಕ್ಕಂಥ ಮ- ನಮ್ಮ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ನೀವು ಶಕ್ತಿ ಯೋಜನೆ ಮೂಲಕ ಬಸ್ ಫ್ರೀ ಕೊಡ್ತಾ ಇದ್ದೀರಿ, ನಮ್ಮ ಹತ್ರ ಅದಕ್ಕಿಂತ ಹೆಚ್ಚಿನ ವಸೂಲಿ ಮಾಡ್ತಾ ಇದ್ದೀರಿ. ಇದು ಬಹಳ ಖಂಡನೀಯ ಮತ್ತು ನಾವು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ ನಾವು.